Friends, good morning. ನಾಳೆ ವೈಕುಂಠ ಏಕಾದಶಿ ಬಂದಿದೆ. ನಾನೇನು ಹೇಳ್ತೀನಿ ಅಂದರೆ, ನಾಳೆ ಒಂದು ಚಿಕ್ಕ ಪರಿಹಾರ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ತೊಂದರೆ ಇದ್ರೂ ಅದು ಮಂಜಿನಂತೆ ಕರಗಿ ಹೋಗುತ್ತೆ ಈ ಪರಿಹಾರ. ಹಾಗಾಗಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ಇಪ್ಪತ್ತೇಳು ಏಲಕ್ಕಿ ಒಳ್ಳೆಯದು ಈ ಥರ ಇರೋದು ಏಲಕ್ಕಿ ತಗೊಳ್ಳಿ, ತೋರಿಸ್ತಾ ಇದ್ದೀನಿ, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಇದು ಇಪ್ಪತ್ತೇಳು ಇದೆ. ಇಪ್ಪತ್ತೇಳು ಏಲಕ್ಕಿ ಈ ಪ್ಲೇಟ್ ಒಳಗೆ ಹಾಕ್ಕೊಳ್ಳಿ. ಟ್ವೆಂಟಿ ಸೆವೆನ್ ಇಪ್ಪತ್ತೇಳು ಏಲಕ್ಕಿ ಏನಕ್ಕಂದರೆ ಇಪ್ಪತ್ತೇಳು ನಕ್ಷತ್ರಗಳಿಗೆ ಸಂಕೇತವಾಗಿ ತಗೋಬೇಕು. ಹಾಗೆ ಪರಿಶುದ್ಧವಾದ ಒಳ್ಳೆಯ ನೀರು ಒಂದು ಹತ್ತು ನಿಮಿಷ ನೆನೆಸಿ ಆ ನೀರಲ್ಲಿ ಫ್ರೆಂಡ್ಸ್. ನೋಡಿ, ನೋಡ್ತಾ ಇರ್ಬೋದು. ಮತ್ತು ಅದಕ್ಕೆ ಸ್ವಲ್ಪ ಅರಿಶಿಣ, ಹಾಗೆ ಸ್ವಲ್ಪ ಪಚ್ಚೆ ಕರ್ಪೂರ, ಗೊತ್ತಲ್ಲ ಫ್ರೆಂಡ್ಸ್, ಪಚ್ಚೆ ಈ ಥರ ಇರುತ್ತದು. ತುಂಬ ಒಳ್ಳೆಯದು ಫ್ರೆಂಡ್ಸ್, ಇದು ವಿಷ್ಣುಗೆ ತುಂಬ ಇಷ್ಟ. ಇದರಲ್ಲಿ ಆರತಿ ಮಾಡಿದ್ರೆ ನೋಡಿ, ಪಚ್ಚೆ ಕರ್ಪೂರ ಸ್ವಲ್ಪ ಈ ಥರ ಒಂದು ಸೂಜಿ ತಗೊಳ್ಳಿ. ಹಾಗೆ ನೋಡ್ತಾ ಇದ್ದೀರಾ, ಈ ಥರ ದಾರ ತಗೊಳ್ಳಿ. ಇದಕ್ಕಾಗಲೇ ಆಲ್ರೆಡಿ ಅರಿಶಿನ ಹಚ್ಚಿದ್ದೀನಿ ಫ್ರೆಂಡ್ಸ್ ನಾನು, ನೋಡ್ತಾ ಇರ್ಬೋದು. ನೋಡಿ, ಇದಕ್ಕೆ ಇಪ್ಪತ್ತೇಳು ಏಲಕ್ಕಿಯನ್ನು ಸೂಜಿ ದಾರದಿಂದ ಪೋಣಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಈ ಥರ ನೋಡಿ ಫ್ರೆಂಡ್ಸ್, ಈ ಥರ ಕೆಳಗೆ ಹಾಕ್ಬಾರ್ದು ಫ್ರೆಂಡ್ಸ್. ತುಂಬ ಮಡಿ ಮೈಲಿಗೆಯಿಂದ ಇದನ್ನು ನಾವು ರೆಡಿ ಮಾಡ್ಕೋಬೇಕು. ಏಲಕ್ಕಿ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡಬೇಕು ಫ್ರೆಂಡ್ಸ್. ಇದು ತುಂಬ ಒಳ್ಳೆಯ ಪರಿಹಾರ ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಬಯಸ್ತೀನಿ, ನಾನು ಮಾಡ್ತೀನಿ, ಹಾಗಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ಇದು ಏಲಕ್ಕಿ ನೆಂದಿದೆ. ಈ ಥರ ಚೆನ್ನಾಗಿ ನೆನೆಸ್ಬೇಕು ಫ್ರೆಂಡ್ಸ್. ಇಪ್ಪತ್ತೇಳು ಏಲಕ್ಕಿ ನೋಡಿ ನೆಂದಿದೆ. ಈಗ ಅದನ್ನು ಪೋಣಿಸ್ಕೊತೀನಿ ಫ್ರೆಂಡ್ಸ್ ನಾನು ಒಂದೊಂದಾಗಿ.
ನೋಡಿ ಫ್ರೆಂಡ್ಸ್, ನೆನಿಬೇಕು. ಈ ಥರ ನೀಟಾಗಿ ನೆನಿಬೇಕು. ನೆಂದರೆ ಇದು ನೀಟಾಗಿ ನಾವು ಸೂಜಿಯೊಳಗೆ ಈಗ ನೋಡಿ ನೆನೆಸಿದ್ವಲ್ಲ, ಈ ಥರ ಎಲ್ಲ ಇಪ್ಪತ್ತೇಳು ಏಲಕ್ಕಿನೂ ಈ ಥರ ದಾರದಲ್ಲಿ ಪೋಣಿಸ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಒಂದೊಂದು ಏಲಕ್ಕಿ ಪೋಣಿಸ್ತಾ ಬರಬೇಕು. ಒಂದೊಂದು ಏಲಕ್ಕಿ ಪೋಣಿಸ್ತಾ ಇರಬೇಕಾದ್ರೆ ನಾರಾಯಣ ನಾರಾಯಣ ಅಂತ ಹೇಳ್ಕೊಳ್ತಾ ಪೋಣಿಸಿ ಫ್ರೆಂಡ್ಸ್, ತುಂಬ ಒಳ್ಳೆಯದಾಗುತ್ತೆ. ನೋಡ್ತಾ ಇರ್ಬೋದು, ನಾನು ಪೋಣಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈಗ ಪೋಣಿಸ್ತಾ ಇದ್ದೀನಿ ಫ್ರೆಂಡ್ಸ್. ತೆಕ್ಕೊಂಬಿಡಿ, ಹತ್ತು ನಿಮಿಷ ಆದ ತಕ್ಷಣ ಈ ಥರ ಬಟ್ಲದಲ್ಲಿ ಹಾಕ್ಕೊಂಬಿಟ್ಟು ಪೋಣಿಸ್ಕೊಳ್ಳಿ. ಮತ್ತು ಭಾಳ ನೆನೆಸ್ಬಾರ್ದು, ಚಿಪ್ಪೆ ಬಿಟ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ, ಈ ನೀರಿಂದ ಈ ಬಟ್ಲದಲ್ಲಿ ನಾನು ತೊಗೊಂಡಿದ್ದೀನಿ, ಈಗ ಪೋಣಿಸ್ತೀನಿ. ನೋಡ್ತಾ ಇರ್ಬೋದು ನೋಡಿ, ಒಂದೊಂದೇ ಪೋಣಿಸ್ಬೇಕಾದ್ರೆ ನಾರಾಯಣ ನಾರಾಯಣ ಅಂತ ಅಂದ್ಕೊಂಡು ಪೋಣಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಮಾಲೆ ಮಾಡ್ಕೋಬೇಕು ಇಪ್ಪತ್ತೇಳು ಏಲಕ್ಕಿಯಿಂದ. ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ ಇದನ್ನು ಮಾಡ್ಕೋಬೋದು. ದೇವರಿಗೆ ಒಂದು ಸಂಕಲ್ಪ ಮಾಡಿಕೊಂಡು ಹಾಕಿ ನಿಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ ಅನ್ನೋ ಒಂದು ಭರವಸೆ ಕೊಡ್ತೀನಿ ಫ್ರೆಂಡ್ಸ್. ತುಂಬ ಒಳ್ಳೆಯದು. ಈ ಥರ ಮಾಡಿಕೊಂಡು ನಾಳೆ ಏಲಕ್ಕಿ ಹಾರ ನಾರಾಯಣನಿಗೆ ಇಲ್ಲ ಕೃಷ್ಣನಿಗೆ ಹಾಕಿದ್ರೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಹಾಗೆ ಇದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ. ನಾಳೆ ಎಲ್ಲ ಪೂರ್ತಿ ಬಿಟ್ಬಿಡಿ, ದೇವ್ರ ಫೋಟೋ ಮೇಲೇ ಬಿಟ್ಬಿಡಿ. ಆಚೆ ನಾಡಿದ್ದಂದರೆ ದ್ವಾದಶಿ ದಿನ ಇದನ್ನು ಒಂದು ಐದು ಏಲಕ್ಕಿ, ಎಷ್ಟು ಎಲ್ಲ ಐದು ಏಲಕ್ಕಿ ತೊಗೊಳ್ಳಿ. ಒಂದು ಕೆಂಪು ಬಟ್ಟೆ ತೊಗೊಂಡು ಅದನ್ನು ನೀವು ದುಡ್ಡಿಡೋ ಬೀರಲ್ಲಿ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಮತ್ತು ದೇವ್ರ ರೂಮಲ್ಲಿ ಇಟ್ಕೊಳ್ಳಿ. ಮತ್ತು ಸ್ವಲ್ಪ ದೇವರಿಗೆ ಪ್ರಸಾದ ಮಾಡ್ತೀರಲ್ಲ, ಆವಾಗ ಅದನ್ನು ಇದನ್ನು ಏಲಕ್ಕಿಯನ್ನು ಹಾಕಿ ಪ್ರಸಾದ ಮಾಡಿ. ಮತ್ತು ನಿಮ್ಮ ಪರ್ಸ್ ಇರುತ್ತಲ್ಲ, ನೀವು ದುಡ್ಡು ಇಟ್ಕೊಳೋದು, ನಿಮ್ಮ ಜೊತೆಗೆ ಒಟ್ಟು ಪರ್ಸ್ ಇಟ್ಕೊಂಡು ಹೋಗ್ತೀರಲ್ಲ, ಆ ಪರ್ಸಲ್ಲಿ ಸ್ವಲ್ಪ ಇಟ್ಕೊಳ್ಳಿ. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಾಳೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ನಾನು ಏನು ಹೇಳ್ತೀನಂದರೆ, ನಾನು ಮಾಡ್ಕೊಂಬಂದಿದ್ದೀನಿ, ಹಾಗಾಗಿ ನಿಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾಯಿದ್ದೀನಿ. ತುಂಬ ಒಳ್ಳೆಯದು ಫ್ರೆಂಡ್ಸ್. ಮತ್ತು ತಿರುಪತಿ ತಿಮ್ಮಪ್ಪನಿಗೆ ಏನಾದರೂ ಮುಡುಪು ಕಟ್ಕೊಳ್ತೀರಲ್ಲ, ಅವಾಗ ಅದರಲ್ಲೂ ಸ್ವಲ್ಪ ಏಲಕ್ಕಿ, ಇದೇ ಏಲಕ್ಕಿನ ಹಾಕ್ಕೊಂಡು ಮುಡುಪು ಕಟ್ಕೊಳ್ಳಿ. ಮತ್ತು ದೇವ್ರ ಪ್ರಸಾದ ಮಾಡಬೇಕಾದ್ರೆ ಮತ್ತು ಬೀರುವಿನಲ್ಲಿ ಸ್ವಲ್ಪ, ಮತ್ತು ದೇವ್ರ ರೂಮಲ್ಲಿ ಸ್ವಲ್ಪ ಇಟ್ಕೊಂಡು ನೀವು ಮಾಡ್ಕೊಳ್ಳಿ. ನಾಳೆ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನಾಳೆ ಶ್ರೀದೇವಿ ಭೂದೇವಿ ಸಮೇತ ಗರುಡ ಒಂದು ವಾಹನದ ಮೇಲೆ ನಾರಾಯಣ ಸ್ವಾಮಿ ಬಂದು ನಮಗೆ ಉತ್ತರ ದ್ವಾರದಿಂದ ಒಂದು ದರ್ಶನ ಕೊಡ್ತಾರೆ. ಹಾಗಾಗಿ ಭಕ್ತಾದಿಗಳು ನಾವು ಎಲ್ಲ ಹೋಗಿ ದೇವಸ್ಥಾನಕ್ಕೆ ನಾಳೆ ಒಂದು ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿಸ್ಕೊಂಡು ಬಂದರೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಮತ್ತು ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳಿ, ಈ ಥರ ಪರಿಹಾರನೂ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಇಪ್ಪತ್ತೇಳು ನಕ್ಷತ್ರಗಳಿಗೆ ಸಂಕೇತ ಇಪ್ಪತ್ತೇಳು ಏಲಕ್ಕಿ. ಹಾಗಾಗಿ ನಿಮ್ಮ ಏನು ಮೂರು ಕೋರಿಕೆಗಳು ಇರುತ್ತೋ ಅದನ್ನು ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ ಫ್ರೆಂಡ್ಸ್, ಬಾಯ್.